ಶಿಕ್ಷೆ ಆಗಿರ್ತೈತಿ ಅಲ್ಲ, ವಕೀಲರು ನಡೆಸಿರ್ತಾರ, ಆ ಕೇಸ್ಗೆ ಶಿಕ್ಷೆ ಆಗಿರ್ತೈತಿ. ಅವ್ರ ಜಜ್ಮೆಂಟ್ ಕಾಪಿ ಜೈಲಿಗೆ ತಂದು ನನಗ್ ಒಪ್ಪಿಸ್ತಾರ. ಕೋರ್ಟ್ಗೆ ಹಾಕೋಬೇಕ್ರಿ. ಕೋರ್ಟ್ ಸಾಹೇಬ್ರು ಕೇಳ್ತೀವಿ, ಅವ್ರು ಬಿಡಂಗಿಲ್ಲ ಅಂದ್ರೆ ನಾವು ಕೇಳ್ತೀವಿ, ಅವ್ರು ಬಿಡಂಗಿಲ್ಲ ಅಂದ್ರೆ ಕೇಳ್ತೀವಿ. ದರ್ಶನ್ ಅವ್ರು ಭೇಟಿ ಬನ್ನಿ.
ಹೌದಾ? ಏನಂದ್ರು?
ಅದೇ ರಿಲೇಷನ್ ಅವ್ರಿಗೆ ಬಿಡ್ತೀನಿ ಅಂದ್ರೆ ರಿಲೇಷನ್ ಅವ್ರಿಗೆ ಬಿಡ್ರಿ, ಬೇಡ ಅನ್ನಂಗಿಲ್ಲ. ಆದ್ರೆ ಶಿಗ್ಲಿ ಬಸ್ಸಲ್ಲಿ ಬಿಡ್ಲೇಬೇಕು ಅಂತ ನಂದು. ಯಾಕಂದ್ರೆ ಕೈದಿಗಳ ಪರ ಹೋರಾಟ ಮಾಡಿದ್ದೀನಿ, ಪಾದಯಾತ್ರೆ ಮಾಡಿದ್ದೀನಿ, ಕೈದಿಗಳ ಸುಖ ಕಷ್ಟ ಸುಖಕ್ಕೆ ಭಾಗಿಯಾಗಿದ್ದೀನಿ. 33 ವರ್ಷ ಈ ಕರ್ನಾಟಕ 7 ಸೆಂಟ್ರಲ್ ಜೈಲು ಕಷ್ಟ ಸುಖಗಳ ಬಗ್ಗೆ ಸರ್ವೆ ಮಾಡಿದ್ದೀನಿ. ಮತ್ತೆ ದರ್ಶನ್ ಅವರ ಪ್ರಕರಣದಲ್ಲಿ ಈಗ ಚಾರ್ಜ್ ಶೀಟ್ ರೆಡಿ ಆಗಿದೆ. ಅವ್ರಿಗೆ ಭೇಟಿಯಾಗಿ ಅವ್ರ ಹತ್ರ ನಾನು ಚಾರ್ಜ್ ಶೀಟ್ ಕೇಳಬೇಕು. ಅದರಲ್ಲಿ ಪೊಲೀಸ್ ತನಿಖೆ ಎಷ್ಟರ ಮಟ್ಟಿಗಿದೆ, ಸಾಕ್ಷಿಗಳ ತನಿಖೆ ಎಷ್ಟರ ಮಟ್ಟಿಗಿದೆ.
ಈಗ ದರ್ಶನ್ ಅವ್ರಿಗೆ ನಿಮ್ಮ ಅವಶ್ಯಕತೆ ಐತ್ರಿ?
ಹೌದೌದು, ಭೇಟಿ ಆಗ್ತೀನಿ.
ಇವತ್ತು ಭೇಟಿಯಾಗೆ ಹೋಗ್ತಾರೆ.
ಹೌದೌದು,
ಬಟ್ ಇವತ್ತು VC ಬೇರೆ ಇದೆ, ಅವ್ರ ಕೋರ್ಟದು ಹೆಂಗ್ ಮಾಡ್ತಾರೆ?
ನೋಡೋಣ, ಇವತ್ತಿಲ್ಲ ಇವತ್ತೊಂದು ಸಲ ಬಂದು ಮಾತಾಡ್ಸ್ಕೊಂಡು ಹೋಗ್ತೀನಿ.
ಅಲ್ಲೇ ಇರ್ತಾರಾ? ಈಗ ಇಲ್ಲೇ ಇರ್ತಾರಾ ಅಲ್ಲಿ ಮಟ್ಟ?
ಇಲ್ಲ, ಈಗ ಕೇಳ್ತೀನಿ, ಅವ್ರು ಬಿಡಂತ ಚಾನ್ಸ್ ಇದ್ರೆ ಕೇಳ್ತೀನಿ, ಬಿಡ್ಲಿ.
ಹಾ
ಇಲ್ಲ 4 ಗಂಟೆ ಮೇಲೆ ಭೇಟಿ ಆಗ್ತೀನಿ.
ಹಾ
ಯಾರು ಗದಗ ಜಿಲ್ಲಾದಿಂದ ಬಂದಿದ್ದೀನಿ, ಇವತ್ತು ತಮಗಿಲ್ಲಿ ಇರಕ್ ವಾಸ್ತವ್ಯ ಇರೋದಿಲ್ಲ.
ಹಾ ಹ್ಮ್
ಅದಕ್ಕೆ ಮಾತಾಡ್ಲಿಕ್ಕೆ ಒಂದು 5 ನಿಮಿಷ ಪರ್ಮಿಷನ್ ಕೊಟ್ರೆ ಮಾತಾಡ್ಸಿ ಅವ್ರ ಕೇಸಿನ ಬಗ್ಗೆ ಮತ್ತೆ ಚಾರ್ಜ್ ಶೀಟಿ ಬಗ್ಗೆ ತಿಳ್ಕೊಂಡು ಆಮೇಲೆ ರೇಣುಕಾ ಸ್ವಾಮಿ ಮನೆಗೆ ಹೋಗಿ ಅವ್ರಿಗೆ ಭೇಟಿಯಾಗಿ ಅವ್ರದ್ದು ಸರ್ವೆ ಮಾಡಿ ಆಮೇಲೆ ಎಲ್ಲಿಂದ ಕಿಡ್ನಾಪ್ ಆತ, ಎಲ್ಲಿಗೆ ಅಂತ್ಯ ಆತ, ಅಲ್ಲಿಂದ ಅಲ್ಲಿವರೆಗೂ ನಾನು ಸರ್ವೆ ಮಾಡಿ ಎಲ್ಲ ಆರೋಪಿಗಳ ಕಥೆನ ತಿಳ್ಕೊಂಡು ಆಮೇಲೆ ಪೊಲೀಸ್ ಬರೆದಂತ ಚಾರ್ಜ್ ಶೀಟ್ ನೋಡ್ಕೊಂಡು ಅದ್ರ ಮೇಲೆ ನಾನು ಆರ್ಗ್ಯುಮೆಂಟ್ ಮಾಡಿ ಇದರಲ್ಲಿ ನ್ಯಾಯ ಸಿಗುತ್ತೋ ಇಲ್ಲ ಅನ್ನೋದ್ರ ಬಗ್ಗೆ ನಾನು
ಹಾ ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಈಗಂದ್ರೆ ನೀವು ಯಾವ ತರ ಆರ್ಗ್ಯುಮೆಂಟ್ ಮಾಡ್ತೀರಿ ಸರ್ ಈಗಂದ್ರ?
ಯಾವ ತರ ಆರ್ಗ್ಯುಮೆಂಟ್ ಮಾಡ್ತೀರಿ ಅಂದ್ರೆ ನನ್ನ ಕೇಸ್ಗೆ 262 ಪ್ರಕರಣನ ನಾನೇ ವಾದ ಮಾಡಿ ಗೆದ್ದಿದ್ದೀನಿ.
ಹ್ಮ್ ಹ್ಮ್
7 ಸೆಂಟ್ರಲ್ ಜೈಲ್ನಾಗಿದ್ದೀನಿ, ಸುಮಾರು 48 ಕೋರ್ಟ್ನಲ್ಲಿ ವಾದ ಮಾಡಿದ್ದೀನಿ, ಹಚ್ಚ ಕನ್ನಡದಲ್ಲಿ ತೀರ್ಪು ಪಡೆದಿದ್ದೀನಿ. ಸಾರ್ವಜನಿಕ ಪಬ್ಲಿಕ್ ಆರೋಪಿಗಳದ್ದು ಕೈದಿಗಳಿಗೂ ನಾನು ನ್ಯಾಯ ಕೊಡಿಸಿದ್ದೀನಿ. ಇವತ್ತು ಜೈಲಲ್ಲಿ ಕೈದಿಗಳ ಬಿಡುಗಡೆ ತಡೆ ಹಿಡಿದಿದ್ರು ಹಿಂದ, ಅದಕ್ಕೋಸ್ಕರ 500 ಕಿಲೋಮೀಟರ್ ಹೆಂಡ್ರು ಮಕ್ಕಳು ಕರ್ಕೊಂಡು ಧಾರವಾಡ ಜೈಲಿಂದ ಬೆಂಗಳೂರು ರಾಜಧಾನಿವರೆಗೂ ಹೋಗಿ ಪಾದಯಾತ್ರೆ ಮಾಡಿದ್ದೀನಿ.
ಹ್ಮ್
ಅವರು 2013 ಮಾಡಿದಾಗ 2015ರಾಗ ಅವ್ರು ಬಿಡುಗಡೆ ಆದ್ರೆ, ಮತ್ತೆ ನಂದು ಒಂದು ಹೋರಾಟಕ್ಕೆ ಒಂದು ಇತಿಹಾಸ ಐತೆ ಅಂದಾಗ ನಾನು ಕೇಳಂತ ಪ್ರಶ್ನೆ ಐತಿ, ಕೇಳ್ಬೇಕನ್ನ ಭಾವನೆ ಅಂತ ಬಂದಿದ್ದೆ.
ಈಗ ಈ ಪ್ರಕರಣದ ಅಂತ ಈಗ ರೇಣುಕಾಸ್ವಾಮಿ ಹಾ ಹಾ
ಸಪೋರ್ಟ್ ಬರಂಗಿಲ್ಲ. ಈಗ ನನ್ನ ಕೇಸ್ ನಾನು ಕಳ್ಳ, ನನ್ನ ಹಿಡಿದಿರ್ತಾರ, ಪೊಲೀಸ್ನವ್ರು ಹೆಂಗ್ ತನಿಖೆ ಮಾಡಿರ್ತಾರ ಅದ್ರ ಮೇಲೆ ಕೋರ್ಟ್ ನೋಡ್ಕೊಂತೈತಿ.
ಹಾ ಹ್ಮ್
ಆ ತನಿಖೆನ ನಾನು ಸ್ಟಡಿ ಮಾಡಿದಾಗ ನನಗ್ ಗೊತ್ತಿದ್ದಂಗ ಲಾಯರ್ಗೆ ಏನ್ ಗೊತ್ತಿರ್ತೈತಿ, ಅವ್ರು ಬರೇ ಪೊಲೀಸ್ ಚಾರ್ಜ್ ಶೀಟ್ ನೋಡಿ ವಾದ ಮಾಡ್ತಾರ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಂದ್ ಹಂಗಲ್ಲ, ನಾನು ಮೊದಲು ಗುಣ ಜಾಗ, ಆರೋಪಿಗಳ ಕುಲಂಕುಷವಾಗಿ ಸ್ವಖುಷಿ ಹೇಳಿಕೆ ಇವನ್ನೆಲ್ಲ ಪಡ್ಕೊಂಡು ಆಮೇಲೆ ಪೊಲೀಸ್ ಬರೆದಂತ ಚಾರ್ಜ್ ಶೀಟ್ ತಗೊಂಡು ನಾವು ವಾದ ಮಾಡ್ಬೇಕನ್ನೋ.
ಹ್ಮ್
ಯಾಕಂದ್ರೆ ಇದು 166, 164, 302, ಆಮೇಲೆ 201 ಸಾಕ್ಷಿ ನಾಶ ಆದಂತ ಈ ಒಂದು ವೇಸ್ಟ್ ಆದಂತ ಪ್ರಕರಣ ಇದು. ಇದನ್ನ ತನಿಖಾ ಅಧಿಕಾರಿಗಳು ಅತಿ ಹೆಚ್ಚಿನ ಒಂದು ತನಿಖೆಗೆ ಒಳಪಡಿಸಿ ಇದರಲ್ಲಿ 164 ಸ್ಟೇಟ್ಮೆಂಟ್ ಪ್ರತ್ಯಕ್ಷ ಸಾಕ್ಷಿಗಳು ಹುಟ್ಟು ಹಾಕಿದ್ದಾರೆ ಅಂತಂದು ನನಗೆ ತಿಳ್ಕೊಂಡಿದ್ದೇನೆ ಮಾಧ್ಯಮಗಳ ಮೂಲಕ. ಈಗ ಅದು ಯಾವ ರೀತಿ 164 ಸ್ಟೇಟ್ಮೆಂಟ್ ನಲ್ಲಿ ಚಾರ್ಜ್ ಶೀಟ್ ಆಗೈತೆ ಅನ್ನೋದು
ಅವ್ರು ಕೇಳ್ರಿ, ಏನಂತ ತರ್ಬೇಕಂತ ಕೇಳ್ರಿ. ಅವ್ರ ಇಂಟರ್ವ್ಯೂ ಅಂತ.
10 ಸಲ ಅಡ್ಮಿಷನ್.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.